ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಕಾಡಾನೆಗಳ ಹಾವಳಿಗೆ ಬ್ರೇಕ್ ಬೀಳುವ ಲಕ್ಷಣಗಳು ಗೋಚರಿಸ್ತಾ ಇಲ್ಲ. ಕಳೆದ ಒಂದು ವಾರದಿಂದ ಕಾಡಾನೆಗಳು ನಿರಂತರವಾಗಿ ಉಪಟಳ ನೀಡ್ತಿರೋದ್ರಿಂದ ಜನ ರೋಸಿ ಹೋಗಿದ್ದಾರೆ. 25ಕ್ಕೂ ಹೆಚ್ಚು ಆನೆಗಳ ಗುಂಪು ಆಲ್ದೂರು ಅರಣ್ಯ ಪ್ರದೇಶದಲ್ಲಿ ಬೀಡು ಬಿಟ್ಟಿದ್ರೆ, ನಿನ್ನೆ ರಾತ್ರಿ ಒಂಟಿ ಆನೆಯೊಂದು ಮೂಡಿಗೆರೆ ಪಟ್ಟಣದ ಸಮೀಪಕ್ಕೆ ಬಂದು ಆತಂಕ ಸೃಷ್ಟಿಸಿತ್ತು. ಪಟ್ಟಣದ ಹೊರವಲಯದ ಬಿಳುಗುಳ ಹೆಸಗಲ್ ಗ್ರಾಮದಲ್ಲಿ ಆನೆ ಓಡಾಟ ನಡೆಸಿ ಬಾಳೆ ಹಾಗೂ ಕಬ್ಬನ್ನ ತಿಂದು ಪುಂಡಾಟ ಮೆರೆದಿದೆ. ಒಂದು ವಾರದ ಹಿಂದೆಯಷ್ಟೇ ಇದೇ ಗ್ರಾಮಗಳ ಸುತ್ತಮುತ್ತ 25ಕ್ಕೂ ಹೆಚ್ಚು ಆನೆಗಳು ಬೀಡು ಬಿಟ್ಟಿದ್ವು. ಇದೀಗ ಒಂಟಿ ಆನೆ ಕಾಣಿಸಿಕೊಂಡಿರೋದು ಆತಂಕಕ್ಕೆ ಕಾರಣವಾಗಿದೆ. ಕಾಡಾನೆಗಳಿಂದ ಶಾಶ್ವತ ಪರಿಹಾರ ನೀಡುವಂತೆ ಜನ ಅರಣ್ಯ ಇಲಾಖೆಗೆ ಎಷ್ಟೇ ಮನವಿ ಮಾಡಿದ್ರೂ ಯಾವುದೇ ಪ್ರಯೋಜನವಾಗ್ತಿಲ್ಲ. ರಾತ್ರಿ ವೇಳೆ ಜನನಿಬಿಡ ಪ್ರದೇಶಗಳಿಗೆ ಲಗ್ಗೆ ಇಟ್ಟು ಉಪಟಳ ನೀಡ್ತಿರುವ ಪುಂಡಾನೆಗಳನ್ನ ಸೆರೆ ಹಿಡಿದು ತಕ್ಷಣ ಸ್ಥಳಾಂತರಿಸುವಂತೆ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿ ಆಗ್ರಹಿಸಿದ್ದಾರೆ.